ಸ್ನೇಹಿತರೆ ನಮಸ್ಕಾರ. ಅವಧೂತ ವಿನಯ್ ಗುರೂಜಿಯವರ ಪರಮ ಶಿಷ್ಯ ಈ ಮಾಸ್ಟರ್ ಆನಂದ್ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಮಾಸ್ಟರ್ ಆನಂದ್ ಫ್ರೀ ಇರುವ ಸಮಯದಲ್ಲಿ ವಿನಯ್ ಗುರೂಜಿಯವರ ಆಶ್ರಮದಲ್ಲಿ ಬಂದು ಸೇವೆಯನ್ನು ಸಲ್ಲಿಸೋದು, ಆಶ್ರಮದಲ್ಲಿ ಸಮಯವನ್ನು ಕಳೆಯುವಂತಹ ಒಂದು ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ. ವಿನಯ್ ಗುರೂಜಿಯವರನ್ನ ತಮ್ಮ ಆರಾಧ್ಯ ಗುರುಗಳು ಅಂತಾನೆ ನಂಬಿದ್ದಾರೆ ಮಾಸ್ಟರ್ ಆನಂದ್. ಯಾವಾಗ ಮಾಸ್ಟರ್ ಆನಂದ್ ಅವರಿಗೆ ಈ ವಿನಯ್ ಗುರೂಜಿಯವರ ಪರಿಚಯ ಆಗುತ್ತೋ ಅದಾದ ಬಳಿಕ ಸಾಕಷ್ಟು ಆಧ್ಯಾತ್ಮದ ಕಡೆಗೆ ಈ ಮಾಸ್ಟರ್ ಆನಂದ್ ಹೊರಳಿದ್ದಾರೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ಈ ವಿನಯ್ ಗುರೂಜಿಯವರ ಮೊದಲ ಭೇಟಿ, ಅದಾದ ಬಳಿಕ ಮಾಸ್ಟರ್ ಆನಂದ್ ಬಾಳಲ್ಲಿ ಆದಂಥ ಬದಲಾವಣೆ, ಇವೆಲ್ಲದರ ಬಗ್ಗೆನೂ ಕೂಡ ಸಾಕಷ್ಟು ಸಲ ಮಾಸ್ಟರ್ ಆನಂದ್ ಮಾತನಾಡಿದ್ದಿದೆ. ಇದೇ ಮೊಟ್ಟ ಮೊದಲ ಬಾರಿಗೆ ಬಹಿರಂಗವಾಗಿ ಮಾಸ್ಟರ್ ಆನಂದ್ ಈ ವಿಚಾರದ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಜೊತೆಗೆ ಆ ಮೊದಲ ಭೇಟಿ ಹೇಗಾಯಿತು, ಹೇಗಿತ್ತು ಅನ್ನುವಂಥ ವಿಚಾರವನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮಾಸ್ಟರ್ ಆನಂದ್ ಅವರು ಆಧ್ಯಾತ್ಮಿಕವಾಗಿ ಸಿಕ್ಕಾಪಟ್ಟೆ ಭಕ್ತಿಯನ್ನು ಹೊಂದಿದ್ದಾರೆ ಮತ್ತು ಆಧ್ಯಾತ್ಮಿಕವಾಗಿ ಹೆಚ್ಚು ಒಲವನ್ನು ಕೂಡ ಹೊಂದಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದು ಅವರ ನಡೆ ನುಡಿ ಮತ್ತು ಮಾತುಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಕನ್ನಡ ಕಿರುತೆರೆಯ ಜನಪ್ರಿಯ ನಿರೂಪಕ, ನಿರ್ಮಾಪಕ, ನಿರ್ದೇಶಕ, ನಟ, ಇಷ್ಟು ಆಯಾಮದ ಕಲೆಗಳಲ್ಲೂ ಕೂಡ ಗುರುತಿಸಿಕೊಂಡಿರುವಂಥ ಮಾಸ್ಟರ್ ಆನಂದ್ ಇವತ್ತಿನಿಂದ ಅಲ್ಲ, ಚಿಕ್ಕ ಹುಡುಗನಿದ್ದನಿಂದನೂ ಕೂಡ ಕಲೆಯ ಬಗ್ಗೆ ವಿಶೇಷವಾದಂಥ ಆಸಕ್ತಿ ಹೊಂದಿದ ಮತ್ತು ವಿಶೇಷವಾದಂಥ ಚುರುಕನ್ನು ಹೊಂದಿದಂಥ ನಟ. ಇಂತಹ ಮಾಸ್ಟರ್ ಆನಂದ್ ಇತ್ತೀಚೆಗೆ ಆಧ್ಯಾತ್ಮದ ಬಗ್ಗೆ ಸ್ವಲ್ಪ ಒಲವನ್ನು ಹೊಂದಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಮೊದಲಿನಿಂದನೂ ಕೂಡ ಆಧ್ಯಾತ್ಮದ ಅಧ್ಯಯನದಲ್ಲಿದ್ದಂಥ ಮಾಸ್ಟರ್ ಆನಂದ್ ಅವರ ಬದುಕನ್ನು ಬದಲಾಯಿಸಿದ್ದು ಒಬ್ಬ ಅವಧೂತ, ಅವರೇ ವಿನಯ್ ಗುರೂಜಿ ಅವಧೂತರು. ಹೌದು, ವಿನಯ್ ಗುರೂಜಿ ಅವಧೂತರನ್ನ ಮೊದಲ ಬಾರಿಗೆ ಭೇಟಿ ಮಾಡಿದ್ದು ಮಾಸ್ಟರ್ ಆನಂದ್ ಅತ್ಯಂತ ವಿಚಿತ್ರವಾಗಿ. ಆದರೆ ಅದಾದ ಬಳಿಕ ಅವರಿಗೆ ಅವರ ಬಾಳಲ್ಲಿ ನಡೆದಂತಹ ಒಂದಷ್ಟು ಮಿರಾಕಲ್ಗಳು ಇವತ್ತಿಗೂ ಕೂಡ ಅವರಿಗೆ ಚಕಿತವನ್ನು ಹುಟ್ಟಿಸ್ತವಂತೆ. ಮಾಸ್ಟರ್ ಆನಂದ್ ಅವರು ಇವತ್ತಿಗೆ ಈ ಮಲೆನಾಡಿನ ಭಾಗಕ್ಕೆ ಬಂದರೆ, ಚಿಕ್ಕಮಗಳೂರು ಜಿಲ್ಲೆಯ ಯಾವುದೇ ಭಾಗಕ್ಕೆ ಬಂದರೂ ಕೊನೆಗೆ ಹೋಗುವಂಥದ್ದು ಅವರು ಇದೇ ವಿನಯ್ ಗುರೂಜಿ ಅವರ ಆಶ್ರಮಕ್ಕೆ. ಅಲ್ಲಿ ಹೋಗಿ ಸಮಯವನ್ನು ಕಳೆದು ಬರುವಂಥದ್ದು ಇವರ ಸಂಪ್ರದಾಯ ಆಗಿ ಹೋಗಿದೆ. ಬಿಡುವು ಸಿಕ್ತು ಅಂತ ಹೇಳಿದ್ರು ಕೂಡ ಈ ಭಾಗಕ್ಕೆ ಬರ್ತಾ ಇರ್ತಾರೆ. ಅದರಲ್ಲೂ ಕೂಡ ಇತ್ತೀಚೆಗೂ ಕೂಡ ಒಂದು ವೆಬ್ ಸೀರೀಸ್ನ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಮಾಸ್ಟರ್ ಆನಂದ್ ಕೊಪ್ಪ ಸುತ್ತಮುತ್ತ ಓಡಾಡಿದ್ರು, ಜೊತೆಗೆ ಇಲ್ಲೇ ಸ್ಟೇ ಆಗಿದ್ರು, ಹಾಗೆಯೇ ಆಶ್ರಮದ ನಿರಂತರ ಸಂಪರ್ಕದಲ್ಲಿ ಇದ್ರು ಅನ್ನೋದನ್ನ ನಾವಿಲ್ಲಿ ಮೆಲುಕು ಹಾಕಿಕೊಳ್ಬೇಕು. ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನಲ್ಗೆ ಸಂದರ್ಶನವನ್ನು ಕೊಟ್ಟಂತಹ ಮಾಸ್ಟರ್ ಆನಂದ್ ಅವರು ಈ ವಿನಯ್ ಗುರೂಜಿಯವರ ಭೇಟಿ ಮತ್ತು ಅವರ ಈ ಒಡನಾಟ ಹೇಗಾಯಿತು ಅನ್ನುವಂತಹ ಒಂದು ವಿಚಿತ್ರ ಘಟನೆಯನ್ನು ವಿವರಿಸ್ತಾರೆ.
ಆಗ ನಿಗೂಢ ರಾತ್ರಿ ಎನ್ನುವಂತಹ ಒಂದು ಧಾರಾವಾಹಿ ಬರ್ತಾ ಇತ್ತು, ನೆನಪಿರ್ಬೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ, ಅನುಮಾನವಿಲ್ಲ.
ಅದನ್ನು ಕೇಳುವಾಗ ಎಂಥವರಿಗೂ ಕೂಡ ರೋಮಾಂಚನ ಕೂಡ. ನಿಗೂಢ ರಾತ್ರಿ ಧಾರಾವಾಹಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಅವಧೂತ ವಿನಯ್ ಗುರೂಜಿಯವರ ಭೇಟಿ ಮಾಸ್ಟರ್ ಆನಂದ್ ಅವರಿಗೆ ಆಯ್ತಂತೆ. ಅದನ್ನ ಅವರ ಮಾತಲ್ಲೇ ಕೇಳೋದಾದ್ರೆ, ನಾನು ನಿಗೂಢ ರಾತ್ರಿ ಎನ್ನುವಂತಹ ಧಾರಾವಾಹಿಯನ್ನ ಮಾಡ್ತೇನೆ. ಆ ಧಾರಾವಾಹಿ ವಿನಯ್ ಗುರೂಜಿಯವರ ಆಶ್ರಮದ ಹಿಂದೆ ಬೀಳ್ತದೆ. ಆ ಸಮಯದಲ್ಲಿ ಅಲ್ಲಿ ಆಶ್ರಮ ಇದೆ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ನಮಗೆ ಒಂದು ಕಾಡು ಥರ ಇರುವಂತಹ ಒಂಟಿ ಮನೆ ಬೇಕು ಅಂತ ಹೇಳ್ಬಿಟ್ಟು ಹುಡುಕುವಾಗ ಆ ಮನೆ ಸಿಗುತ್ತೆ.
ಆ ಮನೆಯಲ್ಲಿ ಶೂಟಿಂಗ್ ಮಾಡ್ತಿರುವಂಥ ಸಂದರ್ಭದಲ್ಲಿ ವಿನಯ್ ಗುರೂಜಿಯವರ ಪರಿಚಯ ಆಯಿತು ಅನ್ನೋದನ್ನು ಹೇಳ್ತಾರೆ. ನಾನು ಹೋಗಿ ನೋಡಿದಾಗ ಕಾಡಿನಲ್ಲಿ ಒಂಟಿ ಮನೆ, ಏನಾದರೂ ಬೇಕು ಅಂದರೆ ಗಾಡಿಯಲ್ಲಿ ಐದು ಕಿಲೋಮೀಟರ್ ಹೋಗಿ ತರಬೇಕು, ಧಾರಾವಾಹಿ ಮಾಡೋದಕ್ಕೆ ಈ ಮನೆ ಆಗೋದಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಆದರೆ ಚಾನಲ್ ಅವರು ಅದೇ ಮನೆಯಲ್ಲಿ ಮಾಡಿ ಅಂತಲೂ ಕೂಡ ಕೂತು ಬಿಡ್ತಾರೆ. ಕೊನೆಗೆ ಬಲವಂತವಾಗಿ ಒಲ್ಲದ ಮನಸ್ಸಿನಲ್ಲಿ ಶೂಟಿಂಗನ್ನು ಶುರು ಮಾಡ್ತೀನಿ ಅಂತಲೂ ಕೂಡ ಮಾಸ್ಟರ್ ಆನಂದ್ ಹೇಳ್ತಾರೆ. ಅಲ್ಲಿ ಶೂಟಿಂಗ್ಗೆ ಹೋದಾಗ ಹರೀಶ್ ಕುಟ್ಟಿ ಎನ್ನುವಂತಹ ನನ್ನ ಸ್ನೇಹಿತ ಒಬ್ಬ ನಿನಗೆ ಯಾರನ್ನು ಪರಿಚಯ ಮಾಡಬೇಕು ಅಂತ ಹೇಳ್ಬಿಟ್ಟು ಪದೇ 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 ಹೇಳ್ತಾ ಇದ್ದ. ನಾನು ಯಾರನ್ನ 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 ಅಂತೇಳಿ ಕೇಳಿದಾಗ, ಬನ್ನಿ ನೀವು ಅವರ ಮುಂದೆ ನಿಂತರೆ ಅವರೇ ನಿಮ್ಮ ಬಗ್ಗೆ ಎಲ್ಲ ಹೇಳ್ತಾರೆ ಅಂತಲೂ ಕೂಡ ಹೇಳ್ತಾ ಇದ್ದ. ಮೂರು ತಿಂಗಳು ಹೀಗೇ ಹೇಳ್ತಾನೆ. ನಾನು ಮೂರು ತಿಂಗಳು ಕೂಡ ಹೋಗೋದಿಲ್ಲ, ಮೂರು ತಿಂಗಳು ಕೂಡ ಸಮಯವನ್ನು ದುಡ್ತಾ ಹೋಗ್ತೀನಿ. ಇದಾದ ಬಳಿಕ ಒಂದು ದಿನ ಗುರುಗಳು ಇಲ್ಲೇ ಹತ್ತಿರದ ಶಾಲೆಯಲ್ಲಿ ಮಕ್ಕಳಿಗೆ ಏನೋ ಹಂಚ್ತಾ ಇದ್ದಾರೆ, ಹೋಗೋಣ ಬನ್ನಿ ಅಂತಲೂ ಕೂಡ ಕರೀತಾರೆ. ಇದೇ ಸ್ನೇಹಿತ ಹರೀಶ್. ನಾನು ಊಟದ ಸಮಯದಲ್ಲಿ ನನ್ನ ತಮ್ಮನಿಗೆ ಶೂಟಿಂಗ್ ನೋಡಿಕೊಳ್ಳೋದಕ್ಕೆ ಹೇಳಿ ಹೋಗ್ತೇನೆ. ಅವರನ್ನು ನೋಡ್ತಾ ಇದ್ದಂತೆ ನನಗಿಂತ ಐದಾರು ವರ್ಷ ಚಿಕ್ಕವನ ರೀತಿ ಕಾಣಿಸ್ತಾರೆ. ಅವರನ್ನು ಹೋಗಿ ಗುರು ಅಂತ ಹೇಳ್ಬಿಟ್ಟು ಹೇಳ್ತೀಯಲ್ಲ ಅಂದೆ. ನೀವು ಹೋಗಿ ಮಾತನಾಡಿ ಅಂತಲೂ ಕೂಡ ಹರೀಶ ನನ್ನನ್ನು ಕಳಿಸ್ತಾನೆ. ನಾನು ಹೋಗಿ ಅರ್ಧ ಮನಸ್ಸಿನಲ್ಲೇ ನಮಸ್ಕಾರ ಅಂದೆ. ಓ, ಇಷ್ಟು ದಿನ ಆಯ್ತಾ ಇಲ್ಲಿಗೆ ಬರೋದಕ್ಕೆ ಅಂತೇಳಿ ಹೇಳಿ ನನ್ನ ಕೈಯನ್ನು ಹಿಡ್ಕೊಂಡ್ರು ಅವರು. ನಾನು ಅವರ ಮಾತನ್ನು ಒಪ್ಪಲಿಲ್ಲ. ನನ್ನನ್ನು ಕರೆದುಕೊಂಡು ಬಂದವನೇ ಮೊದಲು ಹೇಳಿರಬೇಕು ಅಂತಲೂ ಕೂಡ ಅಂದ್ಕೊಳ್ತೀನಿ. ಬಂದ ತಕ್ಷಣ ಅವರು ನನ್ನನ್ನು, ನಾನು ಇಷ್ಟು ವರ್ಷ ನೋಡಿದವರಲ್ಲಿ ಈ ರೀತಿ ಅವರು ಯಾರನ್ನಾದರೂ ಅಪ್ಪಿಕೊಳ್ಳೋದು ತುಂಬ ವಿರಳ ಅಂತಲೂ ಕೂಡ ನಂಗನ್ಸುತ್ತೆ. ನನ್ನನ್ನು ತಬ್ಬಿಕೊಂಡ ಮೇಲೆ ಯಾವುದೂ ನಿನಗೆ ಸುಲಭವಾಗಿ ಸಿಕ್ಕಿಲ್ಲ ಅಂಥೇಳಿ ಬೆನ್ನು ತಟ್ಟುತ್ತಾರೆ. ಇದಾದ ಬಳಿಕ ಹೀಗೆ ಕುಳಿತುಕೊಂಡು ಮಾತನಾಡುವಾಗ ಅವನಿಗೆ ಪಲಾವ್ ಇಷ್ಟ, ತೆಗೆದುಕೊಂಡು ಬನ್ನಿ ಅಂತಲೂ ಕೂಡ ಹೇಳ್ತಾರೆ. ನನಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ನನಗೆ ಪಲಾವ್ ಇಷ್ಟ ಅಂತ ಹೇಳ್ಬಿಟ್ಟು ಇವ್ರಿಗೆ ಯಾಕೆ ಗೊತ್ತಾಯಿತು, ಯಾರು ಹೇಳಿದ್ರು ಅಂತೇಳಿ. ನಾನು ತಿಂದ ಮೇಲೆ ನನ್ನ ಎಲೆಯಲ್ಲಿ ಉಳಿದಿದ್ದನ್ನು ಅವರು ತಿನ್ನೋದಕ್ಕೆ ಶುರು ಮಾಡ್ತಾರೆ. ನನಗೆ ಒಂಥರ ಅಸಹ್ಯ ಅನಿಸ್ತು. ಅವನಿಗೆ ಹಾಲು ಕೊಡಿ ಅಂತಲೂ ಕೂಡ ಹೇಳ್ತಾರೆ. ನಾನು ಪಲಾವ್ ತಿಂದ ಮೇಲೆ ಹಾಲು ಹೇಗೆ ಕುಡಿಯಲಿ ಅಂತಲೂ ಕೂಡ ಹೇಳ್ತೀನಿ. ಆದರೆ ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಕುಡಿ ಅಂತಲೂ ಕೂಡ ಹೇಳ್ತಾರೆ. ಒಂದು ದೊಡ್ಡ ಲೋಟದಲ್ಲಿ ಹಾಲು ತಂದು ಕೊಡ್ತಾರೆ. ನಾನು ಅದರಲ್ಲಿ ಕಷ್ಟಪಟ್ಟು ಒಂದಷ್ಟು ಕುಡಿತೀನಿ. ನಾನು ಕಷ್ಟಪಟ್ಟು ಅರ್ಧ ಕುಡಿದು ಅರ್ಧವನ್ನು ಹಾಗೆ ಉಳಿಸ್ತೀನಿ. ಅದನ್ನು ಅವರು ಕುಡಿತಾರೆ. ಯಾಕೆ ಹಾಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ನಂಗೆ ಗೊತ್ತಿಲ್ಲ. ಆದರೆ ಅವರ ಮೇಲಿನ ಗೌರವ, ಅವರ ಮೇಲೆ ಭಕ್ತಿ ಶುರುವಾಗಿದ್ದೆ ಇಲ್ಲಿಂದ. ಇಷ್ಟೆಲ್ಲ ನಡೀತಿರೋದನ್ನು ಅಲ್ಲಿ ಒಬ್ಬ ಫೋಟೋಗ್ರಾಫರ್ನು ಫೋಟೋ ತೆಗಿತಾ ಇದ್ದ. ಅವನ ಕೈಯಲ್ಲಿ ನಾಲ್ಕು ಉಂಗುರಗಳಿದ್ವು. ಗುರುಗಳು ಅವನನ್ನು ಕರೆದು, ನಾನು ಏನು ಕೇಳಿದ್ರು ಕೊಡ್ತೀಯಾ ಅಂತಲೂ ಕೂಡ ಕೇಳ್ತಾರೆ. ಅದಕ್ಕೆ ಅವನು ಹೌದು ಗುರುಜಿ ಅಂತಾನೆ. ಅವನ ಕೈಯಲ್ಲಿದ್ದಂಥ ಉಂಗುರವನ್ನು ತೆಗೆದು ನನಗೆ ಹಾಕೋದಕ್ಕೆ ಬರ್ತಾರೆ. ನಾನು ಬೇಡವೇ ಬೇಡ ಅಂತೇಳಿ ಹೇಳ್ತೇನೆ. ನನಗೆ ಆಗ ಅತಿಯಾದಂಥ ಮುಜುಗರ ಆಗುತ್ತೆ. ಎಂಜಲು ತಿಂದು ಉಂಗುರ ಹಾಕೋದು ಯಾವ ಮರ್ಯಾದೆ ಇದೆ ಅಂತ ಕೂಡ ಅನಿಸುತ್ತೆ. ಕೊನೆಗೆ ಅವರು ಒಂದೇ ಒಂದು ಮಾತಿಗೆ ನಾನು, ಆ ಉಂಗುರ ಅವನ ಕೈಯಲ್ಲಿತ್ತು, ಅದು ಅವನದು, ಈಗ ನನ್ನ ಕೈಯಲ್ಲಿದೆ ನಂದು, ನಿನ್ನ ಕೈಗೆ ಬಂದ ಮೇಲೆ ನಿಂದು, ಮತ್ತೆ ಈ ಸಮಯ ಬರುತ್ತೋ ಇಲ್ವೋ, ಈಗ ಹಾಕಬೇಕು ಅನ್ಸಿದೆ ಹಾಕಿಕೋ ಅಂತಲೂ ಕೂಡ ಹೇಳಿ ಕೊನೆಗೆ ಉಂಗುರವನ್ನು ಹಾಕ್ತಾರೆ.
ಅವರನ್ನು ಅವತ್ತು ನೋಡಿದ ಮೇಲೆ ಇವರು ಸಾಮಾನ್ಯ ಮನುಷ್ಯರಲ್ಲ, ಇವ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಕುತೂಹಲ ಜಾಸ್ತಿ ಆಯಿತು. ಅದಾದಮೇಲೆ ಅವರನ್ನು ಮಾತಾಡಿಸ್ಬೇಕು, ಭೇಟಿಯಾಗಬೇಕು ಅಂತ ಹೇಳ್ಬಿಟ್ಟು ಯಾವಾಗಲೂ ಅನಿಸೋದಕ್ಕೆ ಶುರುವಾಯಿತು. ಅವತ್ತು ನಾನು ಅವರ ಜೊತೆಗೆ ಹೋದೆ. ಒಂದು ಶಿವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ಗಿಡ ನಡೆಸಿದ್ರು ನನ್ನ ಕೈಯಲ್ಲಿ. ಒಂದು ನೆಲ ಒಂದು ನಲವತ್ತು ನಿಮಿಷ ಅವರು ನನ್ನ ಕೈಯನ್ನು ಹಿಡ್ಕೊಂಡೇ ಇದ್ರು ಅನ್ನೋದನ್ನು ಕೂಡ ಹೇಳ್ತಾರೆ. ಕೊನೆಗೆ ಆಶ್ರಮಕ್ಕೂ ಕೂಡ ನನ್ನನ್ನು ಕರ್ಕೊಂಡು ಹೋದರು. ಆಶ್ರಮ ನಾನು ಅಂದುಕೊಂಡಂತೆ ಇರಲಿಲ್ಲ. ಶಿವಲಿಂಗ, ಗಣೇಶನ ವಿಗ್ರಹ ನೋಡಿ ತುಂಬ ಖುಷಿಯಾಯಿತು. ಅಲ್ಲಿಂದ ಪ್ರತಿದಿನ ಅಲ್ಲಿಗೆ ಹೋಗೋದಕ್ಕೆ ಆರಂಭಿಸಿದೆ. ಒಂದು ವರ್ಷ ನಾನು ಅಲ್ಲಿ ಶೂಟಿಂಗನ್ನು ಮಾಡಿದ್ದೆ. ಒಂದು ವರ್ಷ ನಾನು ಅನೇಕ ವಿಚಿತ್ರ ವಿಸ್ಮಯಗಳನ್ನು ನೋಡಿದ್ದೇನೆ. ಈ ರೀತಿ ವಿಸ್ಮಯಗಳನ್ನು ನೋಡೋದಕ್ಕೆ ಸಾಕ್ಷಿಯಾಗಿದ್ದು ಇದೇ ಅವಧೂತ ವಿನಯ್ ಗುರೂಜಿ ಅಂತ ಹೇಳ್ಬಿಟ್ಟು ಈ ಸಂದರ್ಶನದಲ್ಲಿ ಮಾಸ್ಟರ್ ಆನಂದ್ ಒಂದಷ್ಟು ಅಚ್ಚರಿಯ ವಿಚಾರಗಳನ್ನು ಹಂಚಿಕೊಳ್ತಾರೆ. ಇಷ್ಟಕ್ಕೆ ನಿಂತಿಲ್ಲ ಇವರ ಸಂಬಂಧ. ಇವತ್ತಿಗೂ ಕೂಡ ವೀಕೆಂಡ್ ಬಂದರೆ ಅಥವಾ ಲಾಂಗ್ ಲೀವ್ ಬಂತು ಅಂತ ಹೇಳಿದ್ರೆ ನೇರವಾಗಿ ಈ ಮಾಸ್ಟರ್ ಆನಂದ್ ಬರೋದು ವಿನಯ್ ಗುರೂಜಿಯವರ ಈ ದತ್ತಾಶ್ರಮಕ್ಕೆ. ಕೇವಲ ವಿನಯ್ ಗುರೂಜಿ ಮಾತ್ರ ಬರೋದಿಲ್ಲ, ಕೇವಲ ಮಾಸ್ಟರ್ ಆನಂದ್ ಮಾತ್ರ ಇಲ್ಲಿಗೆ ಬರೋದಿಲ್ಲ. ವಿನಯ್ ಗುರೂಜಿಯವರ ಆಶ್ರಮಕ್ಕೆ ಅವರ ಮಗನನ್ನು ಕೂಡ ಕರ್ಕೊಂಡ್ಬಂದಿದ್ದಾರೆ, ಅವರ ಸ್ನೇಹಿತರನ್ನು ಕೂಡ ಕರ್ಕೊಂಬಂದಿದ್ದಾರೆ, ಕುಟುಂಬದವರನ್ನು ಕೂಡ ಕರ್ಕೊಂಬಂದಿದ್ದಾರೆ. ಎಲ್ಲರನ್ನು ಕೂಡ ಇಲ್ಲಿಗೆ ಕರ್ಕೊಂಬಂದು ಪರಿಚಯಿಸ್ತಾರೆ. ಅಷ್ಟು ಮಾತ್ರವಲ್ಲ, ಲಾಂಗ್ ಲೀವ್ಸ್ ಇದ್ದಾಗ ಇಲ್ಲಿ ಬಂದು ಸೇವೆಯನ್ನು ಕೂಡ ಮಾಡ್ತಾರೆ. ಇಲ್ಲಿ ಆಶ್ರಮದಲ್ಲಿ ಚಿಕ್ಕ ಪುಟ್ಟ ಸೇವೆಯನ್ನು ಕೂಡ ಮಾಡಿ ತಮ್ಮ ಸಮಯವನ್ನು ಕಳೀತಾರೆ. ಎಲ್ಲೋ ಒಂದು ಕಡೆ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಂತಹ ಅದ್ಭುತವಾದಂತಹ ಸ್ಥಳಗಳಿಗೆ ಬಂದರೆ ನಮ್ಮ ಮನಸ್ಸು ಕೂಡ ಪರಿಶುದ್ಧವಾಗ್ತದೆ, ಪ್ರಶಾಂತವಾಗಿರ್ತದೆ ಅನ್ನೋದು ಇಲ್ಲಿ ಮಾಸ್ಟರ್ ಆನಂದ್ ನಂಬುವಂಥ ಮಾತುಗಳು. ಹಾಗೇನೆ ಮಲೆನಾಡಿನ ಭಾಗಕ್ಕೆ ಎಲ್ಲೇ ಶೂಟಿಂಗಿಗೆ ಅಂತೇಳಿ ಬಂದರೂ ಕೂಡ ಈ ಆಶ್ರಮಕ್ಕೆ ಹೋಗದೇ ಇರೋದಿಲ್ಲ. ಇತ್ತೀಚೆಗೂ ಕೂಡ ಒಂದು ತಿಂಗಳಕ್ಕೂ ಹೆಚ್ಚು ಸಮಯ ಇದೇ ಕೊಪ್ಪ ಭಾಗದಲ್ಲಿ, ಮಲೆನಾಡಿನ ಭಾಗದಲ್ಲಿ ಮಾಸ್ಟರ್ ಆನಂದ್ ಅವರು ಒಂದು ವೆಬ್ ಸೀರೀಸ್ನ ಶೂಟಿಂಗನ್ನು ಮುಗಿಸಿ ಹೋಗಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಹಾಗೆ ಈ ಆಶ್ರಮದಲ್ಲೇ ನಿಕಟವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ರು. ಇನ್ಫ್ಯಾಕ್ಟು ಇವತ್ತಿಗೂ ಕೂಡ ಇವರು ಮತ್ತು ವಿನಯ್ ಗುರೂಜಿಯವರು ಗುರು ಶಿಷ್ಯರ ರೀತಿ ಒಂದು ವಿಶೇಷವಾದಂತಹ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಆ ಬಾಂಧವ್ಯ ಇವತ್ತು ಮಾಸ್ಟರ್ ಆನಂದ್ ಅವರನ್ನು ಕಂಪ್ಲೀಟಾಗಿ ಬದಲು ಮಾಡಿದೆ. ಆಧ್ಯಾತ್ಮಿಕವಾಗಿ ಹೆಚ್ಚು ಹೊರಳುವಂತೆಯೂ ಕೂಡ ಈ ವಿನಯ್ ಗುರೂಜಿ ಮತ್ತು ಮಾಸ್ಟರ್ ಆನಂದ್ ಅವರು ಆಧ್ಯಾತ್ಮಿಕವಾಗಿ ಹೆಚ್ಚು ನಂಟನ್ನು ಹೊಂದಿದ್ದಾರೆ. ಹೀಗಾಗಿ ಆಧ್ಯಾತ್ಮಿಕವಾಗಿ ಮಾಸ್ಟರ್ ಆನಂದ್ ಅವರು ಇಷ್ಟು ಬದಲಾಗೋದಕ್ಕೆ ಮತ್ತು ಈ ಆಧ್ಯಾತ್ಮಿಕವಾಗಿ ಹೊರಳೋದಕ್ಕೆ, ಹೆಚ್ಚು ಅಧ್ಯಯನ ಮಾಡೋದಕ್ಕೆ ನೆರವಾಗಿದ್ದು ಈ ಅವಧೂತ ವಿನಯ್ ಗುರೂಜಿ ಅವರ ಸಂಪರ್ಕ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ವಿನಯ್ ಗುರೂಜಿ ಅವರ ಈ ಸಂಪರ್ಕವನ್ನು ಬೆಳೆಸ್ಕೊಂಡವರಿಗಷ್ಟೇ ಇದರ ಬಗ್ಗೆ ತಿಳಿಯುತ್ತೆ ಅನ್ನೋದನ್ನ ಮಾಸ್ಟರ್ ಆನಂದ್ ಸಾಕಷ್ಟು ಸಲ ಹೇಳಿದ್ದಾರೆ. What ever, master Anand ಅವರ ಈ ವಿಶೇಷ ಅನುಭವ ಸಾಕಷ್ಟು ಜನರಿಗೆ ಆಗಿರಬಹುದು. ವಿನಯ್ ಗುರೂಜಿಯವರ ಸಂಪರ್ಕದಲ್ಲಿ ನನ್ನ ಸಬ್ಸ್ಕ್ರೈಬರ್ ಸಾಕಷ್ಟು ಜನ ಇದ್ದೀರಾ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಿಮಗೆ ಯಾವ ರೀತಿಯಾದಂಥ ಅನುಭವ ಆಗಿತ್ತು ವಿನಯ್ ಗುರೂಜಿ ಅವರ ಭೇಟಿಯಾದಂಥ ಸಂದರ್ಭದಲ್ಲಿ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.